ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ರಿಜಿಸ್ಟರ್ ಇದರ ಆಡಳಿತ ಮಂಡಳಿಯ ಸಭೆ ಹಾಗೂ ಸಮಾಜ ಕಲ್ಯಾಣ ಚೆಕ್ ವಿತರಣಾ ಕಾರ್ಯಕ್ರಮ ಬಂಟ್ಸ್ ಹಾಸ್ಟೆಲ್ನಲ್ಲಿರುವ ಅಮೃತೋತ್ಸವ ಕಟ್ಟಡದಲ್ಲಿ ನಡೆದಿದೆ. ದೀಪ ಬೆಳಗಿಸುವುದರ ಮೂಲಕ ಸಭೆಗೆ ಗಣ್ಯರು ಚಾಲನೆಯನ್ನು ನೀಡಿದ್ದಾರೆ. ಬಳಿಕ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಮಾತನಾಡಿ, ದಾನಿಗಳಿಂದ ಪಡೆದ ಹಣವನ್ನ ಅಶಕ್ತರಿಗೆ ನೀಡುವ ಕೆಲಸವನ್ನ ಮಾಡುತ್ತಿದ್ದೇನೆ ಹೊರತು ನನ್ನ ಜೇಬಿನಿಂದ ಕೊಟ್ಟಿಲ್ಲ. ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಸೇರಿದಂತೆ ಅನೇಕ ದಾನಿಗಳು ಸಹಕಾರವನ್ನ ನೀಡುತ್ತಿದ್ದಾರೆ. ಮುಲ್ಕಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಸಭಾಭವನ ನಮ್ಮೆಲ್ಲರ ಮಹತ್ವದ ಯೋಜನೆ ಎಂದಿದ್ದಾರೆ.
ನಮ್ಮ ಮಲಮಲ್ಲ ಡೋನರ್ನ ಕುಲಿ ಉಲ್ಲೇರು ಕನ್ಯಾ ಸದಸ್ಯ ಶೆಟ್ರಾಡು, ತೋನ್ಸೆ ಆನಂದನ್ನೇ ಆಡು, ಪ್ರವೀಣ್ ಭೋಜನ್ನೆ ಪಂಡೆ, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ರು, ಅಲ್ತ ಬೊಕ್ಕ ಮಸ್ತ್ ಜನ ಉಲ್ಲೇರು. ಒಟ್ಟು ಒಕ್ವಾಡಿ ಪ್ರವೀಣ್ ಉಲ್ಲೇರು, ರಾಜೇಂದ್ರ ಶೆಟ್ರು ಉಲ್ಲೇರು. ದಾನಿನಕುಲು ಏನ ಕೊರ್ತುನ ಈ ಸಮಾಜಡ್ ಉಂಡು. ಯಾನ್ಲ ಪತಮ ಒಪ್ಪುಜಿ, ನನ್ನೋರಿಲ್ಲ ಏರ್ಲ ಪತಮ ಆಪುಜಿ. ನಮ್ಮ ನಮ್ಮ ಸಮಾಜ ನಮ್ಮ ನಮ್ಮ ದಾದ ಮಲ್ದನ ಯಾನ್ ಒಂಜಿ ಸಂತೋಷ ಉಂಡು. ಇತ್ತಿನಗಳ ಗೆತ್ತೊಂದು ಯಾನ್ ದಾಂತಿನಗಲಿ ಪಟ್ಟದೆ ಅಂದ್ ಎನ್ನಕ್ಕೆ ಸೇರಿದ ಯಾನ್ ಕೊರ್ತಿನತ್ತು ದಾನಿನಗಳ ಅಂತ ಕೊರ್ತೆ. ಅವು ಕೊರ್ತುಂಡ ಐಕ್ ಆತ್ ಸುಲಭಡ್ ಕೊರ್ತುಜಿ, ಅವು ಐಕ್ ಆತೆ ಬಂಗ ಉಂಡು. ನಮ್ಮ ಕೊರಿನ ದುಡ್ಡು ಮಲ್ಲ ದುಡ್ಡು ಅತ್ತು. ಅವು ಕಟೀಲ್ದ ಅಪ್ಪನ ಪ್ರಸಾದ ಬಂದು ನಿಗಲ್ನ ಪೂರ ಕಷ್ಟ ಪರಿಹಾರ ಆಡಿ. ಏರೇರು ಹುಷಾರಿದ ಅಂದಗಲು ಏರೇರು ಚೆಕ್ ಕೊರಿಯನ ಅವು ಆ ಅಮ್ಮನ ಪ್ರಸಾದ. ನಿಗಲು ಮಾತ ಹುಷಾರಲ್ಲೇ ದುಡ್ಡುಡೆ ಮಾತಲ್ಲ ಆಪುಜಿ.
ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾದ ಪ್ರತಿಭಾ ಕುಳಾಯಿಯವರನ್ನ ಸನ್ಮಾನಿಸಲಾಯಿತು. ಇದೇ ವೇಳೆ ಸಹಾಯಕ ಅಧ್ಯಾಪಕರಾದ ಸಾಯಿನಾಥ ಶೆಟ್ಟಿ ಇವರನ್ನ ಕೂಡ ಅಭಿನಂದಿಸಿ ಶಾಲನ್ನ ಹೊದಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದ್ದ ಬಂಟ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡುವ ಮೂಲಕ ಅವರಿಗೆ ಮತ್ತಷ್ಟು ಉತ್ತೇಜನವನ್ನು ನೀಡಲಾಯಿತು. ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ಪವರ್ ಲಿಫ್ಟ್ ವಿಭಾಗದ ಸಂತೋಷ್ ಶೆಟ್ಟಿ ಹಾಗೂ ಅಥ್ಲೆಟಿಕ್ ಬಬಿತಾ ಅವರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ.
ಇದೇ ವೇಳೆ ವಿವಿಧ ಬಂಟರ ಸಂಘಗಳ ನೂತನ ಅಧ್ಯಕ್ಷರುಗಳನ್ನು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ವತಿಯಿಂದ ಗೌರವಿಸಲಾಯಿತು. ಬಳಿಕ ಸಮಾಜ ಕಲ್ಯಾಣ ಯೋಜನೆಯಡಿ ನೀಡಲಾಗುವ ಸಹಾಯಧನದ ಚೆಕ್ಕನ್ನು 100ಕ್ಕೂ ಅಧಿಕ ಫಲಾನುಭವಿಗಳಿಗೆ ವಿತರಿಸಲಾಗಿದೆ. ಇನ್ನು ಈ ಸಭೆಯಲ್ಲಿ ವಿಶೇಷ ಮಹಾನಿರ್ದೇಶಕರಾದ ಪ್ರವೀಣ್ ಭೋಜಶೆಟ್ಟಿ, ಮಹಾನಿರ್ದೇಶಕರಾದ ಡಾಕ್ಟರ್ RK Shetty, ನಿರ್ದೇಶಕರಾದ ಶಶಿಧರ್ ಶೆಟ್ಟಿ ಇನ್ನಂಜೆ, ಪೋಷಕ ಸದಸ್ಯರುಗಳಾದ ಗಿರೀಶ್ ಶೆಟ್ಟಿ ತೆಳ್ಳಾರ್, ಸತೀಶ್ ವಿ ಶೆಟ್ಟಿ ಮಾಳ, ಹುಂತ್ರಿಕೆ ಸುಧಾಕರ್ ಶೆಟ್ಟಿ, ಲೋಕೇಶ್ ಶೆಟ್ಟಿ ಕುಳ, ಜಗನ್ನಾಥ್ ಚೌಟ, ಅಶೋಕ್ ಕುಮಾರ್ ಶೆಟ್ಟಿ ಮೈಪಾಡಿ, ಶ್ರೀಧರ್ ವಿ ಶೆಟ್ಟಿ ಆರೂರು, ಅಕ್ಕುಂಜೆ ಸತೀಶ್ ಚಂದ್ರ ಶೆಟ್ಟಿ, ಶ್ರೀಮತಿ ಕಲ್ಪನಾ ಕೃಷ್ಣ ಶೆಟ್ಟಿ, ಲೆಕ್ಕ ಪರಿಶೋಧಕರಾದ CA Dayasharan Shetty, ವಕೀಲರಾದ ಕೆ ಪೃಥ್ವಿರಾಜ್ ರೈ, ಒಕ್ಕೂಟದ ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ್ ಶೆಟ್ಟಿ, ಕಾರ್ಯದರ್ಶಿ ಜಯಕರ ಶೆಟ್ಟಿ ಇಂದ್ರಾಳಿ, ಕೋಶಾಧಿಕಾರಿ ಉಳ್ತೂರು ಮೋಹನ್ ದಾಸ್ ಶೆಟ್ಟಿ, ಜೊತೆ ಕಾರ್ಯದರ್ಶಿಯಾದ ಚಂದ್ರಹಾಸ್ ಶೆಟ್ಟಿ ರಂಗೋಲಿ ಉಪಸ್ಥಿತರಿದ್ದರು.